ಹಿಂತಿರುಗಿಸಿ, ನನ್ನ ಫೇಸ್ ವಾಶ್ ಮಾಡಿ ಬರ್ತೀನಿ, ಯಾಕೋ ತಲೆನೋವು ಎಂದು ಹೋದವಳ ನೋಡಿ ತಾನೇ ಆರ್ಡರ್ ಕೊಟ್ಟು ವೆಯ್ಟ್ ಮಾಡ್ತಿದ್ದ ಅಚ್ಚು. ವಾಶ್ರೂಮ್ ಒಳಗಡೆ ಬಂದವಳಿಗೆ ಯಾಕೋ ನಂದಿನಿ ಬುದ್ಧಿ ನೆನೆದು ತುಂಬ ತಲೆ ಕೆಟ್ಟಿತು. ಯಾಕಪ್ಪ ಇವಳು ವಾಪಸ್ ಬಂದ್ಲು? ಯಾಕೋ ಈ ನಂದಿನಿ ಬಂದಿದ್ದು ಆ ಪಟಾಕಿ ಹೇಳಿದ್ದಕ್ಕೂ ಆ ಆಲದ ಮರಕ್ಕೂ ಏನಾದರೂ ಸಂಬಂಧ ಇದೆಯಾ? ಯಾಕೆ ಹೀಗೆಲ್ಲ ಅನ್ನಿಸ್ತಾ ಇದೆ ನನಗೆ ಎಂದು ಮುಖಕ್ಕೆ ನೀರೆರಚಿಕೊಂಡವಳು, ಅದ್ಯಾವುದೋ ಆತ್ಮ ನನ್ನ ಹಿಂಬಾಲಿಸ್ತಿತ್ತು ಅಲ್ವಾ? ಈ ತಾಯ್ತ ಕಟ್ಟಿದ ಮೇಲೆ ಅದರ ಸುಳಿವೇ ಇಲ್ಲ, ಅದೇನಾದರೂ ನನ್ನ ಭ್ರಮೇನಾ ಎಂದು ಮತ್ತೊಮ್ಮೆ ನೀರು ಹಾಕಿಕೊಂಡವಳು, ನಂದಿನಿ ಬಗ್ಗೆ ಅಚ್ಚು ಹತ್ರ ಹೇಳ ಎಂದು ಯೋಚಿಸುತ್ತಾ ಟಿಶ್ಯೂ ಪೇಪರ್ ಬಳಸಿ ಮುಖ ಒರೆಸಿಕೊಳ್ಳುತ್ತಾ, ಇಲ್ಲ ಇಲ್ಲ, ಈಗ ಹೇಳಿದ್ರೆ ಅವ್ರ ಮೂಡ್ ಹಾಳಾಗತ್ತೆ, ಪಾಪ ಎಷ್ಟು ಆಸೆಯಿಂದ ಕರ್ಕೊಂಡು ಬಂದರು ಎಂದು ವಾಪಸ್ಸಾದವಳನ್ನ ನೋಡಿ, ರಚ್ಚು ಆರಾಮಾಗಿದ್ಯಾ ಅಲ್ವಾ ಎಂದವನ ಪಕ್ಕ ಬಂದು ಕೂತವಳು ತೋಳನ್ನ ಅಪ್ಪಿ ಹೆಗಲ ಮೇಲೆ ತಲೆ ಹಾಕಿ ಪರ್ಫೆಕ್ಟ್ಲಿ ಆಲ್ ರೈಟ್ ಎಂದು ನಗಲು ಅವಳ ಮಾತಿಗೆ ಖುಷಿಪಟ್ಟವ,
ಏನು ಹುಡುಗಿರ್ ನೀವು, ಯಾವಾಗ ಹೇಗೆ ಹೆಂಗೆ ಮಾತಾಡ್ತಿರೋ, ಏನು ಯೋಚನೆ ಮಾಡ್ತಿರೋ ಅರ್ಥನೇ ಆಗಲ್ಲ. ಅದಕ್ಕೆ ಹೇಳಿರೋದು ದೊಡ್ಡೋರು, ಮೀನಿನ ಹೆಜ್ಜೆ ಕಣ್ಣು ಹಿಡಿಬಹುದು, ಹುಡುಗಿರ್ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯೋಕೆ ಕಷ್ಟ ಎಂದು
ಎನ್ನುತ್ತಾ ಉಪದೇಶ ಕೊಟ್ಟವನ ತೋಳಿಗೆ ಪುಟ್ಟ ಏಟು ಕೊಟ್ಟು ಹೌದಂತೆ ಎಂದು ನಕ್ಕಳು. ಇಲ್ಲಿ ರೂಮಿಗೆ ಕರೆತಂದ ನಂದಿನಿ ಅವನನ್ನ ಮಂಚಕ್ಕೆ ತಳ್ಳಿ ಬಾಗಿಲಾಕಿ ಕಿಟಕಿಯಾಕಿ ಅವನತ್ತ ನೋಡಲು ಶರ್ಟ್ ತೆರೆಯುತ್ತಿದ್ದ. ನೀನ್ಯಾಕೆ ತೆಗೀತ್ಯಾ?